Hello everyone, ಇದು Thursday evening mini vlog. Sorry, ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿಲ್ಲ. ಒಂದು 2 ಡೇಸ್ ಬಿಟ್ಟು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. Because work pressure like exams ಮತ್ತು ಟೆಸ್ಟ್ ಇರೋದ್ರಿಂದ ಮಕ್ಕಳಿಗೆ ಸ್ಕೂಲ್ ಆ್ಯಂಡ್ ಟ್ಯೂಷನ್ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಿದೆ. ಸೊ ಅದಕ್ಕೋಸ್ಕರ ವ್ಲಾಗ್ಸ್ನ ಮಾಡಲಿಕ್ಕೆ ಆಗ್ತಿಲ್ಲ. ನಾನು ಆದಷ್ಟು ಕಾನ್ಸ್ಟೆಂಟಾಗಿ ವ್ಲಾಗ್ಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ನನ್ನ ಫೇವ್ರೆಟ್ ಆ್ಯಂಡ್ ಬೆಸ್ಟ್ ರೆಸಿಪಿ ಬಂದು ಉಪ್ಸಾರು ಮುದ್ದೆ. ಅದು ಈ ಚಳಿಗಂತೂ ಒಳ್ಳೆ ಕಾಂಬಿನೇಷನ್. ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ಟ್ರೈ ಮಾಡಿ. ಆಲ್ಮೋಸ್ಟ್ ಆಫ್ ಆಲ್ ಎಲ್ಲರೂ ಮಾಡ್ತಾರೆ ಅಂದ್ಕೊಂಡಿದ್ದೀನಿ ಮನೇಲಿ. ಬೇರೆ ಬೇರೆ ರೀತಿ ಡಿಫ್ರೆಂಟಲ್ಲಿ ಮಾಡ್ತಾರೆ, ಬಟ್ ಇದು ಮಂಡ್ಯ ಉಪ್ಸಾರು ಅಂತಲೇ ಫೇಮಸ್ಸು. ಸೊ ಅದಕ್ಕೋಸ್ಕರ ಟ್ರೈ ಮಾಡಿ ನೋಡಿ. ನಾನು ಕಲ್ತಿದ್ದು ನನ್ನ ಮದುವೆ ಆದಮೇಲೆ, ನಂಗೆ ಮದುವೆಗೂ ಮುಂಚೆ ನನಗೆ ಬರ್ತಿರಲಿಲ್ಲ, ಮದುವೆ ಆದಮೇಲೆ ಕಲ್ತಿದ್ದು. ಸೊ ನಾನಿಲ್ಲಿ ತೊಗೊಂಡಿರೋ ತೊಗರಿ ಕಾಳು, ಹೀರೆಕಾಯಿ ಎರಡು ಬೇಯಿಸಲಿಕ್ಕೆ ಇಡಬೇಕು. ಒಂದು ವಿಷಲ್ ಕೂಗಿಸ್ಕೋಬೇಕು. ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಮತ್ತು 2 ಟೊಮೊಟೊ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೀವು ಇಲ್ಲಿ ಹೀರೆಕಾಯಿ ಬೇಡ ಅಂತ ಅಂದರೆ ನೀವು ಸೊಪ್ಪು ತೊಗೊಬೋದು, ಕೀರೆ ಸೊಪ್ಪು ಈ ಥರ ಸೊಪ್ಪನ್ನ ನೀವು ಯೂಸ್ ಮಾಡ್ಕೊಬೋದು. ನಂತರ ನಾನು ಹಸಿಮೆಣ್ಸಿನ್ಕಾಯಿ, ಬೇಯಿಸಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ ಸೆಗ್ರಿಗೇಟ್ ಮಾಡ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಮಿಕ್ಸರ್ ಗ್ರೈಂಡರ್ಗೆ ಹಾಕೋಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇದನ್ನು ನಿಮ್ಮ ಕ್ವಾಂಟಿಟಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ರಿಗೆ ಮಾಡ್ತಾ ಇರೋದು, ಸೊ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕೋತೀನಿ. ಖಾರ ಮಿಕ್ಕಿದ್ರೂ ಕೂಡ ರೊಟ್ಟಿಗೆ ಅದಕ್ಕೆಲ್ಲ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಂತರ ಇದು ರುಬ್ಕೊಂಡಾದಮೇಲೆ ನಾವು ಸೆಗ್ರಿಗೇಟ್ ಮಾಡ್ಕೊಂಡಿರ್ತೀವಲ್ಲ ಆ ಟೊಮೊಟೊನ ಸೇಮ್ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ರುಬ್ಕೊಂಡಾದಮೇಲೆ ಕುಕ್ಕರಲ್ಲಿ ಏನು ಬೇಯಿಸಿರ್ತೀವಲ್ಲ ಹೀರೆಕಾಯಿ ಮತ್ತು ಕಾಳು, ಅದಕ್ಕೆ ಟೊಮೊಟೊ ಪೇಸ್ಟ್ನ ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬೇಕು. ಯಾಕಂದರೆ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ್ರೆ ರೆಡಿ ಆಯಿತು ಉಪ್ಸಾರು ಮುದ್ದೆ. ಇಷ್ಟ ಆದರೆ ಕಮೆಂಟ್ ಮಾಡಿ. ಹೀಗೆ ವ್ಲಾಗ್ಸಲ್ಲಿ ಸಿಗೋಣ. Love you all, bye.